2 ದಿನಗಳಿಂದ ಎಡಬಿಡದೆ ಸುರಿತಾ ಇರುವ ರಣಮಳೆ ಬೆಂಗಳೂರಿನಲ್ಲಿ ಓರ್ವ ಮಹಿಳೆಯನ್ನ ಬಲಿ ಪಡೆದಿದೆ. ಹೆಣ್ಣೂರಿನಲ್ಲಿ ಅನಾಥಾಶ್ರಮವೊಂದಕ್ಕೆ ನೀರು ನುಗ್ಗಿದ್ದು ವಯೋವೃದ್ಧರನ್ನ ಹೈರಾಣಾಗಿಸಿದೆ. ಆಸ್ಪತ್ರೆಗೆ ಅಂತ ಬಂದಿದ್ದ ಗರ್ಭಿಣಿ ಮೊಣಕಾಲುದ್ದ ನೀರಿನಲ್ಲಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಹಾಗಾದ್ರೆ ಏನೇನು ಅವಾಂತರಗಳಾಗ್ತಾ ಇದೆ, ಬನ್ನಿ ನೋಡೋಣ.
ಹೆಣ್ಣೂರು ಮತ್ತೆ ಬಾಗ್ಲೂರು ಮುಖ್ಯ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ಒಂದು ದೃಶ್ಯವನ್ನ ಕೂಡ ನಾವು ನೋಡಿದ್ರೆ ಸಾಕಷ್ಟು ಒಂದ್ ರೀತಿ ಮನಕಲ್ಕು ಕಣ್ಣೀರೇ ಬರುವಂತ ದೃಶ್ಯ ಇದೆ. ವಿಶೇಷ ಚೇತನರಿಗೆ ಇಲ್ಲೇ ಅಡಿಗೆ ಆಗ್ಬೇಕು. ಆ ಒಂದು ಅಡಿಗೆ ತಯಾರಾಗುವ ಸ್ಥಳವೂ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ.
ಕೂರೋದಕ್ಕೂ ಜಾಗ ಇಲ್ಲ, ನಿಲ್ಲೋದಕ್ಕೂ ನೆಲೆ ಇಲ್ಲ. ಬಟ್ಟೆ ಬರೆಯೆಲ್ಲ ತೊಯ್ದು ತೊಪ್ಪೆಯಾಗಿದೆ. ಆಹಾರ ಸಾಮಗ್ರಿಗಳು ನೀರಿನಲ್ಲಿ ಮುಳುಗಿವೆ. ರಣಮಳೆಗೆ ಅನಾಥಾಶ್ರಮ ಜಲಾವೃತ. ವೃದ್ಧರು, ವಿಕಲಚೇತನರ ಪರದಾಟ. ನೀರಿನ ಮಧ್ಯೆ ವೀಲ್ ಚೇರ್ನಲ್ಲೇ ಕೂತ ವೃದ್ಧರು ಮನಕಲಕುವ ದೃಶ್ಯ. ರೂಮ್ನಲ್ಲಿ ನೀರು ನಿಂತಿದ್ರೆ ವೀಲ್ ಚೇರ್ನಲ್ಲಿ ಕೂತಿರೋ ವೃದ್ಧರು, ಅಂಗವಿಕಲರು ಅದ್ಹೇಗೆ ದಿಕ್ಕೆಟ್ಟು ನೋಡ್ತಿದ್ದಾರೆ ನೋಡಿ. ಈ ದೃಶ್ಯಗಳನ್ನ ನೋಡ್ತಿದ್ರೆ ಅಯ್ಯೋ ಅನ್ಸುತ್ತೆ, ಮನ ಮಿಡಿಯುತ್ತೆ. ನೋಡ್ತಿದ್ದಂಗೆ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗುತ್ತೆ. ದೃಶ್ಯ 1, ಅನಾಥಾಶ್ರಮದಲ್ಲಿ ವೃದ್ಧರ ಪರದಾಟ. ಇಷ್ಟಕ್ಕೂ ಇದು ಬೆಂಗಳೂರಿನ ಹೆಣ್ಣೂರಿನಲ್ಲಿರುವ Care Shelter Public Charitable Trust. ಇದೇ ಆಶ್ರಮದಲ್ಲಿ ವೃದ್ಧರು, ಅಂಗವಿಕಲರು ಆಶ್ರಯ ಪಡೆದಿದ್ದಾರೆ. ಸಾಕಷ್ಟು ಅನಾಥರು ನೆಲೆ ಕಂಡುಕೊಂಡಿದ್ದಾರೆ. ಆದರೆ 2 ದಿನಗಳಿಂದ ಅಬ್ಬರಿಸುತ್ತಿರುವ ರಕ್ಕಸ ಮಳೆ ಇವರ ನೆಮ್ಮದಿಯನ್ನೇ ಕಸಿದಿದೆ. ಅನಾಥಾಶ್ರಮಕ್ಕೆ ಮಳೆ ನೀರು ನುಗ್ಗಿದ್ದು ಕೂರೋದಿರ್ಲಿ, ನಿಲ್ಲೋದಕ್ಕೂ ಜಾಗ ಇಲ್ಲದೆ ಪರದಾಡ್ತಿದ್ದಾರೆ.
ಅನಾಥಾಶ್ರಮದಲ್ಲಿ ಏಕಾಏಕಿ ತಡರಾತ್ರಿ 2, 2:30 ಸುಮಾರಿಗೆ ನೀರು ನುಗ್ಗುತ್ತೆ. ನೀರು ನುಗ್ಗದಂತ ಸಂದರ್ಭದಲ್ಲಿ ಏಕಾಏಕಿ ಎಲ್ಲರೂ ಕೂಡ ಅವರ ರೂಮ್ಗಳಿಂದ ಹೊರಭಾಗಕ್ಕೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಏಕಾಏಕಿ ನೀರು ನುಗ್ಗಿ ಯಾರು ಕೂಡ ಹೊರಗಡೆ ಹೋಗ್ಲಿಕ್ಕಾಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಆಶ್ರಮದಲ್ಲಿ ಬಟ್ಟೆ ಬರೆ, ಆಹಾರ ಸಾಮಗ್ರಿಗಳೆಲ್ಲ ನೀರಿನಲ್ಲಿ ನೆನೆದು ಹೋಗಿದೆ. ರೂಮ್ನಲ್ಲಿ ಒಂದಡಿಯಷ್ಟು ನೀರು ನಿಂತಿದ್ದು ರಾತ್ರಿ ಮಲಗೋದಕ್ಕೂ ಜಾಗ ಇಲ್ಲದೆ ಕಣ್ಣೀರು ಹಾಕ್ತಿದ್ದಾರೆ.
ನಿನ್ನೆ 2 ಗಂಟೆಯಿಂದ ನಮಗೆ ಮಳೆ ಸ್ಟಾರ್ಟ್ ಆಗಿದೆ ಸರ್. ಯಾರಿಗೂ ನಿದ್ರೆ ಇಲ್ಲ, ಏನಿಲ್ಲ. ಒಂದು ಕಟ್ಲಲ್ಲಿ ಇಬ್ಬರು ಮಲ್ಗ್ತಾ ಇದ್ದೀವಿ. ಅದರಿಂದ ನೀರು ತುಂಬಿಟ್ಟು ಲೇಡೀಸ್ ಟಾಯ್ಲೆಟು, ಜೆಂಟ್ಸ್ ಟಾಯ್ಲೆಟ್ ಫುಲ್ ತುಂಬಿಟ್ಟು ನೀರು ಹೋಗೋಕೆ ಚಾನ್ಸ್ ಇಲ್ಲ. ಅದರಿಂದ ನಮಗೆ ಇನ್ಫೆಕ್ಷನ್ ಆಗಿದೆ. ಸೊ ಊಟ ಮಾಡಬೇಕಾದ್ರೆ ಅವ್ರು ಅಡುಗೆ ಮಾಡೋಕ್ಕೆಲ್ಲ ಫುಲ್ ತುಂಬ ನೀರು ತುಂಬಿಟ್ಟಿದೆ. ಅದನ್ನ ಅಡುಗೆನೇ ಮಾಡೋಕ್ಕಾಗಲ್ಲ, ಬ್ರೇಕ್ಫಾಸ್ಟನ್ನು ಮಾಡೋಕ್ಕಾಗ್ತಲ್ಲ ನಮಗೆ. ವಾಮಿಟ್ ಆಗ್ತದೆ, ಫೀವರ್ ಆಗ್ತದೆ ಕೆಲವು ಕಡೆನೂ. ಅದನ್ನ ದಯವಿಟ್ಟು ನಾನು ರೆಕ್ಟಿಫೈ ಮಾಡಿಕೊಡಿ.
ದೃಶ್ಯ 3, ರಸ್ತೆ ಮಧ್ಯೆ ಕೆಟ್ಟು ನಿಂತ ಬಸ್, ಗರ್ಭಿಣಿ ರಕ್ಷಣೆ. ಹೆಸರಿಗಷ್ಟೇ ಗ್ರೇಟರ್ bengaluru, ಸಿಲಿಕಾನ್ ವ್ಯಾಲಿ, ಆದ್ರೆ ನಗರದಲ್ಲಿನ ಅಧ್ವಾನವನ್ನ ನೋಡಿದ್ರೆ ಎದೆ ಜಲ್ಲನ್ಸುತ್ತೆ. ನಿನ್ನೆ ಸುರಿದ ಮಳೆಗೆ ಸಿಲ್ಕ್ ಬೋರ್ಡ್ ಜಂಕ್ಷನ್ ನದಿಯಂತೆ ಕಾಣ್ತಿದೆ. ನೀರಿನಲ್ಲಿ ಬಂದ ಬಿಎಂಟಿಸಿ ಬಸ್ ಕೆಟ್ಟು ನಿಂತಿತ್ತು. ಬಸ್ನಲ್ಲಿದ್ದ ಪ್ರಯಾಣಿಕರು ವಿಂಡೋ, ಡ್ರೈವರ್ ಕ್ಯಾಬಿನ್ನಿಂದ ಕೆಳಗಿಳಿದು ಬಂದ್ರು. ಆದ್ರೆ ಇದೇ ಬಸ್ನಲ್ಲಿದ್ದ ತುಂಬು ಗರ್ಭಿಣಿ ನಂದಿನಿ ಬಸ್ನಿಂದ ಕೆಳಗಿಳಿಯೋಕಾಗದೆ ಪರದಾಡಿದ್ರು.
ಹಾಸ್ಪೆಟ್ಲಿಂದ ಬರ್ತಾಯಿದ್ದೀನಿ, ಟ್ರೀಟ್ಮೆಂಟ್ ತೊಗೋತಾ ಇದ್ದೀನಿ, ಹಾಸ್ಪೆಟ್ಲಿಂದ ಬರ್ತಾಯಿದ್ದೀನಿ.
ಓಕೆ, ಏನ್ ಹೇಳ್ತೀರಾ ಮೇಡಮ್, ಈ ರೀತಿ ಪರಿಸ್ಥಿತಿ ಆಗಿದೆ?
ತುಂಬ ಕಷ್ಟ ಆಗುತ್ತೆ, ನಾವು ಹತ್ತಿ ಇಳಿಯೋಕ್ಕೆಲ್ಲ ಆಗಲ್ಲ ನಮಗೆ. ಯಾವುದಾದ್ರೂ ಬೇಗ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ ಅಂತ ಅಂದ್ಕೊತೀವಿ.
ಎಲ್ಲಿಂದ ಬಂದಿರೋದು ನೀವು? ಯಾವ ಹಾಸ್ಪಿಟ್ಲು?
IVF ತೊಗೋತಾ ಟ್ರೀಟ್ಮೆಂಟ್ ತೊಗೋತಾ ಇರೋದು, ಇಂಜೆಕ್ಷನ್ ಹಾಕೊಂಡು ಬರ್ತಾಯಿದ್ದೀನಿ. ಇಲ್ಲ, ಹೋಗಿ ರಿಟರ್ನ್ ಬರ್ತಾ ಇರೋದು.
ಕೊನೆಗೆ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಕ್ರೇನ್ ಮೂಲಕ ಬಸ್ಸನ್ನ ನೀರಿನಿಂದ ಹೊರಗೆ ತಂದು ಗರ್ಭಿಣಿಯನ್ನ ರಕ್ಷಣೆ ಮಾಡಿದ್ರು. ನೋಡಿದ್ರಲ್ಲ, ಇದು ಸಿಲಿಕಾನ್ ಸಿಟಿಯಲ್ಲಿ ಮಳೆ ಸೃಷ್ಟಿಸಿರೋ ಅವಾಂತರಗಳು. Bureau report, TV9.